T20 ವಿಶ್ವಕಪ್ ಕದನ ಪಂದ್ಯದಲ್ಲಿ ನಿನ್ನೆ ಪಾಕಿಸ್ತಾನ ಬಲಿಷ್ಠ ಪಾಕಿಸ್ತಾನ ಪಂದ್ಯವನ್ನ ಅಮೆರಿಕ ತಂಡ ಸೋಲಿಸಿದೆ. ಎಸ್, ಐಸಿಸಿ T20 ವಿಶ್ವಕಪ್ 2024ರ ಟೂರ್ನಿಯಲ್ಲಿ 11ನೇ ಲೀಗ್ ಪಂದ್ಯದಲ್ಲಿ ಬಲಿಷ್ಠ ಪಾಕಿಸ್ತಾನ ತಂಡದ ಎದುರು ಪ್ರಬಲ ಪೈಪೋಟಿ ನೀಡಿದ ಯುನೈಟೆಡ್ ಸ್ಟೇಟ್ಸ್ ತಂಡವು ಸೂಪರ್ ಓವರ್ನಲ್ಲಿ ರೋಚಕ ಗೆಲುವು ಸಾಧಿಸಿ ಇತಿಹಾಸವನ್ನ ಸೃಷ್ಟಿಸಿದೆ. ವಿಶ್ವ ಕ್ರಿಕೆಟ್ನಲ್ಲಿ ಇದೇ ಮೊದಲ ಬಾರಿಗೆ ಅಮೆರಿಕ ಪಾಕಿಸ್ತಾನ ತಂಡವನ್ನ ಮಣಿಸಿದೆ. ಬಾಂಗ್ಲಾದೇಶ ಸೋಲಿಸಿದ ನಂತರ ಟೆಸ್ಟ್ ಆಡುವ ಎರಡನೇ ತಂಡವನ್ನ ಮಣಿಸಿದ ಹೆಗ್ಗಳಿಕೆಗೆ USA ಪಾತ್ರವಾಗಿದೆ. ಇನ್ನು ಘಟಾನುಘಟಿ ಆಟಗಾರರನ್ನೇ ಹೊಂದಿರುವ ಬಾಬರ್ ಪಡೆ ಸೂಪರ್ ಓವರ್ನಲ್ಲಿ 5 ರನ್ಗಳ ಹೀನಾಯ ಸೋಲಿನಿಂದ ವಿಶ್ವ ಮಟ್ಟದಲ್ಲಿ ತೀವ್ರ ಮುಖಭಂಗಕ್ಕೆ ಒಳಗಾಯಿತು. ಅಲ್ಲದೆ ಸೋಲಿನಿಂದ ವಿಶ್ವಕಪ್ ಅಭಿಯಾನ ಆರಂಭಿಸಿತು. ಮತ್ತೊಂದೆಡೆ USA ಸತತ ಎರಡನೇ ಗೆಲುವು ದಾಖಲಿಸಿ ಸೂಪರ್ 8 ಕನಸಿಗೆ ಹತ್ತಿರವಾಗಿದೆ. ಇನ್ನು ಡಲ್ಲಾಸ್ನ ಗ್ರ್ಯಾಂಡ್ ಫ್ರೈರಿ ಸ್ಟೇಡಿಯಂನಲ್ಲಿ ನಡೆದ ವಿಶ್ವಕಪ್ನ ಎ ಗುಂಪಿನ ಪಂದ್ಯದಲ್ಲಿ ಟಾಸ್ ಸೋತು ಪಾಕ್ ಮೊದಲು ಬ್ಯಾಟಿಂಗ್ ಮಾಡ್ತು. ಅಮೆರಿಕ ಬೌಲರ್ಗಳ ದಾಳಿಗೆ ಬೆದರಿದ ಬಾಬರ್ ಪಡೆ 20 ಓವರ್ಗಳಲ್ಲಿ 7 ವಿಕೆಟ್ ನಷ್ಟಕ್ಕೆ 159 ರನ್ಗಳ ಸ್ಪರ್ಧಾತ್ಮಕ ಮೊತ್ತ ಪೇರಿಸಿತು. ಈ ಗುರಿ ಹಿಂಬಾಲಿಸಿದ USA ಮಾರಕ ಬೌಲಿಂಗ್ ಪಡೆಯನ್ನ ಹೊಂದಿದ್ದ ಪಾಕಿಸ್ತಾನವನ್ನ ದಿಟ್ಟವಾಗಿ ಎದುರಿಸಿತು. ಅಂತಿಮವಾಗಿ 20 ಓವರ್ಗಳಲ್ಲಿ 3 ವಿಕೆಟ್ ನಷ್ಟಕ್ಕೆ ಅಷ್ಟೇ ರನ್ ಗಳಿಸಿತು. ಪಂದ್ಯ ಆದಂತಹ ಕಾರಣ ಸೂಪರ್ ಓವರ್ ನಡೆಸಲಾಯಿತು. ಇನ್ನು ಈ ವೇಳೆ ಮೊದಲು ಬ್ಯಾಟಿಂಗ್ ಮಾಡಿದ ಅಮೆರಿಕ 19 ರನ್ಗಳ ಗುರಿ ನೀಡಿತು. ಆದರೆ ಪಾಕಿಸ್ತಾನ 13 ರನ್ ಗಳಿಸಲಷ್ಟೇ ಶಕ್ತವಾಯಿತು. ಎಸ್, ಅಮೆರಿಕ ಪಾಕ್ ನಡುವೆ ನಡೆದಂತಹ T20 ವಿಶ್ವಕಪ್ ಕದನದಲ್ಲಿ ಪಾಕಿಸ್ತಾನ ತಂಡವನ್ನ ಅಮೆರಿಕ ಸೋಲಿಸಿ ಇತಿಹಾಸವನ್ನ ಸೃಷ್ಟಿ ಮಾಡ್ತು. ಯಾಕಂದ್ರೆ ಮೊದಲ ಬಾರಿಗೆ ಪಾಕಿಸ್ತಾನ ತಂಡವನ್ನ ಅಮೆರಿಕ ಸೋಲಿಸಿರೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.